ಶುಭ ಸುಬಿಲಾಸ್ಗೆ ಒಳ್ಳೆದಾಗ್ಲಿ.
ಎಲ್ಲರಿಗೂ ನಮಸ್ತೆ, ಸುಬ್ಬ ಸುಬ್ಬಿ ಚಾನಲ್ಗೆ ಸ್ವಾಗತ. 2 ದಿವಸದಿಂದ ಸುಬ್ಬ ಇಲ್ಲ, ಪಾಪ ಅಜ್ಜಿ ಬೇಜಾರಾಗ್ಬಿಟ್ಟವ್ರೆ. ಆಚೆ ಬಂದು ಕೂತವ್ರಪ್ಪ. ಏನೋ ಶಬರಿಮಲೆಗೆ ಹೋದಾದ್ಮೇಲೆ ಹೋಗಿ ಏನೋ ಭಗವಂತನೇ ಸ್ವಲ್ಪ ಅಜ್ಜಿಗ ಇದು ಆರೋಗ್ಯ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅನ್ಸುತ್ತೆ. 2 ದಿವಸದಿಂದ ಅಜ್ಜಿನೇ ಓಡಾಡ್ತಾರೆ, ಖುಷಿ ಆಯ್ತು. ಇವತ್ತು ನೋಡಿ ಅವರೇ ಬಿಸಿಲು ಕಾಯ್ಕೊಂಡು ಕೂತಿದ್ದಾರೆ ಕೆಳಗಡೆ ಅಲ್ವಾ ಅಜ್ಜಿ? ಬಿಸಿಲು ಕಾಯ್ಕೊಂಡು ಕೂತಿದ್ದೀರಾ? ಚೆನ್ನಾಗೈತಾ? ಚೆನ್ನಾಗೈತಾ? ಏನಿದು? ಅನ್ನ ಅನ್ನ. ಬಟಾಣಿ ತಿನ್ನಿಸ್ಲಾ? ಬಟಾಣಿ ಕಚ್ಚಕ್ ಆಯ್ತಾ? ತಗೋ. 100 ವರ್ಷ ಆಗಿದ್ರು ಅಲ್ಲಿ ನೋಡಿ ಎಷ್ಟೊಂದು ಉದ್ದುದ ಐತೆ. ಅಜ್ಜಿ ಆ ಮಾಡು, ಆ ಮಾಡು, ಅಲ್ಲಿ ಸರ್ ಆ ಮಾಡು. ಆ ಎಷ್ಟು ಶುದ್ಧ ಐತಲ್ಲು. ಅಲ್ಲಿ ಚೆನ್ನಾಗೈತಲ್ವಾ ನಿಂದು? 4 ಹಲ್ಲು. ತಗೋ, ಬರೀ ರೈಸ್ ತಗೋ, ಬಟಾಣಿ ಬೇಡ. ಆ ಅಜ್ಜಿ, ಯೋಗಿ ಎಲ್ಲಿ? ಎಲ್ಲೋದ್ರು ನಿಮ್ಮ ಮೊಮ್ಮಗ? ಎಲ್ಲೋದ್ರು? ಎತ್ತೋದ್ನು? ಶಬರಿಮಲೆಗೆ ಹೋಗೋರೆ. ಶಬರಿಮಲೆಗೆ ಹೋಗೋರೆ. ನಿನಗೆ ಒಳ್ಳೇದಾಗ್ಲಿ, ಆಯುಷು ಆರೋಗ್ಯ ಕೊಡ್ಲಿ, ಹೀಗೆ ಯಾವಾಗ್ಲೂ ನಮ್ ಜೊತೆ ಖುಷಿ ಖುಷಿಯಿಂದ ಇರ್ಲಿ ಅಂತ ಕೇಳ್ಕೊ ಬರಕ್ಕೆ ತಾನೇ ಅಜ್ಜಿ. ಯಾವ್ದಾದ್ರು ಅಲ್ಲಲ್ಲಿ ಗ್ರೈಂಡರ್ ಆಗಲ್ಲ, ಅದೆಲ್ಲ ಆಚೆ ಬಂದ್ಬಿಡುತ್ತೆ. ನೀರ್ ತಗೋ, ನೀರ್ ಕುಡಿ.
ಅಲ್ಲಿ ಅಜ್ಜಿ ಈಗ್ಲೂ ಕಚ್ಕೊಂಡ್ ಕುಡಿಯಲ್ಲ, ಲೋಟನ ಮೇಲೆತ್ತಿ ಕುಡಿತಾರೆ ನೋಡಿ. ಒಳ್ಳೆ ಬುದ್ಧಿ ಅಜ್ಜಿಗೆ.
ಸ್ವಲ್ಪ ಕೆರೆ ಅಂದ್ರೆ ಹಂಗೆ ಹೋಯ್ತಾರೆ.
ಒಂಚೂರು ಐತೆ, ಒಂದ್ ಎರಡು ತುತ್ತು ತಿನ್ನು. ಅನ್ನ ತಿಂತೀಯಾ? ಅನ್ನ ಬರೀ ಅನ್ನ.
ನಾಯಿಬಾಡ್ ತಿಂತೀಯಾ?
ಬರೀ ಕೆರೀಲಿ ಅಷ್ಟೇ, ಇನ್ನೇನು ಬೇಡ.
ನಾಯಿಬಾಡು, ನಾಯಿಬಾಡು ತಿಂತೀಯಾ? ಅದೇ ಸಾಂಬಾರ್ ಹಾಕಿರೋದು ನಿನಗೆ. ಪೀಸ್ ಎಲ್ಲ ತಿನ್ಕೊಂಡು ಸಾಂಬಾರ್ ಹಾಕ್ಯಾರ.
ನೋಡಂತಡಿ ನಾನೇ ಕೆರೆ.
ನಾಯಿ ಸಾರು ತಿಂತಾ ಇದೀಯಾ?
ಕೈ ತೊಳ್ಕೊಂಡು
ಯಾಕೆ ಸಾಕಾ?
ನೀವು ಕಾಣಕ್ಕಿಲ್ಲ ಅಂತ.